ಇಂದು ಅಕ್ಟೋಬರ್ 4. ಟುಡೇ is ours ಈ ಪುಸ್ತಕದಲ್ಲಿರುವ ಈ ಒಂದು ಒಂದೇ ಶಬ್ದ ಶಿರೋನಾಮೆ ಇರುವಂತಹ ಬರಹ ನನಗೆ ಎಷ್ಟೋ ಸಲ ಆಶ್ಚರ್ಯ ತರ್ತದೆ. ಏನು ಅಂದ್ರೆ, ಈ 365 ಬರಹಗಳು ಎಷ್ಟೊಂದು ಸಂಕೀರ್ಣವಾಗಿಯೂ, ಎಷ್ಟೊಂದು ಅಪೂರ್ವವಾಗಿಯೂ, ಎಷ್ಟೊಂದು ಶ್ರೇಷ್ಠವಾಗಿಯೂ ಇವೆ ಅಂತ. ಅದಕ್ಕೆ ಇವತ್ತಿನ ಈ ಬರಹ ಉದಾಹರಣೆ. ಶಿರೋನಾಮೆ ಯಾವುದು? ಒಂದೇ ಶಬ್ದದ್ದಂತ ಹೇಳಿದ್ನಲ್ಲ, vitamins. ಶಿರೋನಾಮೆ vitamins. Vitamins play a significant role in the daily diet. When they first came to be known, people were so caught up by the idea of vitamins that unless vitamins were taken as supplements to the regular meals, one expected to become weak or sick eventually. <laughs> Advertising agencies glowingly played up the role of vitamins, and for quite some time, vitamins were the main topic of the day and perhaps also the chief worry. <laughs> As a material vitamins have a place in the physical well-being of a man, so spiritual vitamins have a function to perform in the well-being of his soul. The spiritual life is like a mountain which demands slow but constant climbing. Therefore, the daily reading, the spiritual vitamins found especially in good reading, can help in the climbing. Therefore, the daily reading of a good book, especially one connected with the spirit, will bring about stability and happiness in the spiritual life. ಅಂಡ್ರ ಬರಹ. The more I study nature, the more I stand amazed at the work of the Creator. Pasteur, Louis Pasteur, ಅಬ್ಬಾ.
ಏನಪ್ಪ ಇದು ವಿಟ್ಯಾಮಿನ್ಗಳು? ವಿಟ್ಯಾಮಿನ್ಗಳನ್ನು ಕನ್ನಡದಲ್ಲಿ ಯಾವ ಅರ್ಥ ಆಗುತ್ತೆ ಸರ್? ವಿಟ್ಯಾಮಿನ್ಗಳನ್ನು ಜೀವಸತ್ವಗಳು. ಜೀವಸತ್ವಗಳು ಒಂದು ಬಹಳ ಉತ್ತಮ ಮಾರ್ಗದರ್ಶಕ ಬರಹ. ಪ್ರಸಕ್ತದಲ್ಲಿಯೂ ಒಂದು ಬಹಳ ಅದ್ಭುತವಾದಂಥ ಒಂದು ವಿಷಯವನ್ನು ತಿಳಿಸ್ತದೆ ಎರಡೂ ಕಡೆ, ಲೌಕಿಕ ಆಧ್ಯಾತ್ಮಿಕ. ಪ್ರತಿದಿನ ನಮ್ಮ ಆಹಾರದಲ್ಲಿ ವಿಟ್ಯಾಮಿನ್ಗಳು ಬಹು ಪ್ರಮುಖ ಪಾತ್ರ ಆಡುತ್ತವೆ ಆಹಾರಗಳ ಮೂಲಕ. ಈ ವಿಟಾಮಿನ್ಗಳು ಅಂದರೆ ಈಗ ಬೇರೆ ವಿಟ್ಯಾಮಿನ್, ಹೊರಗಡೆ ವಿಟ್ಯಾಮಿನ್ ಟ್ಯಾಬ್ಲೆಟ್ಸು, ಗುಳಿಗೆ, ಲಿಕ್ವಿಡ್ ಎಲ್ಲ ಬಂದ ಹೊಸದರಲ್ಲಿ ಅವುಗಳ ವಿಚಾರವು ಜನರ ಮನಸ್ಸು ಬುದ್ಧಿಗಳನ್ನು ಚಕಿತಗೊಳಿಸಿತ್ತು, ದಿಗ್ಭ್ರಮೆಗೊಳಿಸಿತ್ತು. ಪ್ರತಿದಿನ ಊಟದ ಜೊತೆಗೆ ಅದರ ಸಂಗಡಿಗರಾಗಿ ವಿಟ್ಯಾಮಿನ್ ಸೇವಿಸುವುದು ಪ್ರಾರಂಭವಾಗಿ ಬಿಡಿತು, ಗುಳಿಗೆ ಔಷಧ ಎಲ್ಲ. ಹಾಗಿಲ್ಲವಾದರೆ ದುರ್ಬಲತೆ ಉಂಟಾಗ್ತದೆ, ರೋಗ ಕೊನೆಗೆ ತಗಲ್ತದೆ ಎಂಬುವಂಥ ಒಂದು ನಿರೀಕ್ಷೆನೂ ಇತ್ತು. ಬಹುಶಃ ಈಗಲೂ ಈ ಜಾಹೀರಾತು ಮಾಧ್ಯಮ ಇವತ್ತಿಗೂ ವಿಟ್ಯಾಮಿನ್ ಪಾತ್ರ ಕುರಿತು ಅಪೂರ್ವವಾಗಿ ಒಂದು ಏನೇನೋ ಅಡ್ವರ್ಟೈಸ್ಮೆಂಟ್ ಹಾಕ್ತಾ ಹಾಕ್ತಾನೇ ಇವೆ. ಕೆಲವು ಕಾಲದ ಅವಧಿಯಲ್ಲಿ ಪ್ರತಿದಿನವೂ ವಿಚಾರ ಮಾಡಬೇಕಾಗ್ತದೆ ನಾವು. ಇವು ಯಾವ ವಿಟ್ಯಾಮಿನ್ ತಗೋಬೇಕು, ಏನು ಮಾಡಬೇಕು ಅಂತಂಥ ಒಂದು ಪ್ರಮುಖವಾದ ಒಂದು ಆಲೋಚನೆಯೇ ಆಗಿಬಿಡ್ತದೆ. ಇಷ್ಟೇ ಅಲ್ಲದೆ ಅವುಗಳಿಂದಾಗಿ ಮುಖ್ಯವಾಗಿ ಚಿಂತೆ ಹುಟ್ಟದ ಮನುಷ್ಯನೊಳಗೆ ಇವತ್ತಿಗೂ ಸಹಿತ. ಮನುಷ್ಯನು ದೈಹಿಕವಾಗಿ ಸದೃಢನಾಗಿರಲಿಕ್ಕೆ ಈ ವಿಟಾಮಿನ್ಗಳು ವಿಶೇಷ ಸ್ಥಾನವನ್ನು ಪಡೆದಾವೆ. ಸಾಮಾನ್ಯವಾದ ಆಹಾರದಲ್ಲಿ, ಉತ್ತಮ ಆಹಾರದಲ್ಲಿಯೂ ವಿಟ್ಯಾಮಿನ್ಗಳು ಇದ್ದೇ ಇರ್ತವೆ. ಆದರೆ ವೈದ್ಯರು ಹೇಳಿದರೆ ವಿಟ್ಯಾಮಿನ್ ಗುಳಿಗೆಗಳನ್ನು ಸಹಿತ ಸೇವಿಸಲೇಬೇಕಾಗ್ತದೆ. ಅಧ್ಯಾತ್ಮದ ವಿಟ್ಯಾಮಿನ್ಗಳ ಪಾತ್ರದ ಕಾರ್ಯವು ಬಹಳ ಮಹತ್ವ ಅಂತ ಹೇಳ್ತಾರೆ ಇಲ್ಲಿ. ಅಧ್ಯಾತ್ಮದ ವಿಟ್ಯಾಮಿನ್ಗಳು, ಆತ್ಮ ನಮ್ಮ ಜೀವನ ನೆಮ್ಮದಿಯಿಂದ ಇರಲಿಕ್ಕೆ, ನಾವು ಆರೋಗ್ಯವಂತರಾಗಿರಲಿಕ್ಕೆ ನಮ್ಮ ಅಧ್ಯಾತ್ಮದ ವಿಟ್ಯಾಮಿನ್ನು ಬೇಕು. ಅಧ್ಯಾತ್ಮದ ಜೀವನ ಅಂದ್ರೆ ಏನಂತ ತಿಳ್ಕೊಂಡಿರಿ? ಅಧ್ಯಾತ್ಮದ ಜೀವನ ಅಂದ್ರೆ ಅದೊಂದು ದೊಡ್ಡ ಪರ್ವತ. ಆ ಪರ್ವತವನ್ನು ಒಂದೇ ಸಮನೆ ಸಾವಧಾನದಿಂದ ಏಕೋತ ಇರಬೇಕಾಗ್ತದೆ. ಸಂಪೂರ್ಣ ಅರಿವನ್ನು ಪಡೆಯುವುದರ ಸಲುವಾಗಿ ಎಷ್ಟು ಅಪೂರ್ವವಾದಂಥ ಉದಾಹರಣೆ, ಅದೊಂದು ಪರ್ವತ ಅಧ್ಯಾತ್ಮ.
ಆಧ್ಯಾತ್ಮಿಕ ಜೀವನ ಅಂದ್ರೆ ಒಂದು ಪರ್ವತ. ಅಧ್ಯಾತ್ಮದ ವಿಟಮಿನ್ಗಳು ಯಾವಪ್ಪಾವು ಅಂದಾಗ ವಿಶೇಷವಾಗಿ ಕಂಡು ಯಾವುದು ಬರ್ತದೆ ಅಂದ್ರೆ ಉತ್ತಮ ಓದು, ಓದೋದು. ಓದುವುದರಿಂದ ನಾವು ಆ ಎತ್ತರಕ್ಕೆ ಸಾಗಲಿಕ್ಕೆ ಬಹಳ ಸಹಕಾರಿ ಆಗ್ತದೆ. ಆದ್ದರಿಂದ ಪ್ರತಿದಿನವೂ ಒಂದು ಉತ್ತಮ ಪುಸ್ತಕವನ್ನು ಓದಬೇಕು. ವಿಶೇಷವಾಗಿ ಆತ್ಮ ಅಂದರೆ ಈ ಅಧ್ಯಾತ್ಮ ಕುರಿತು ಇರುವ ಪುಸ್ತಕಗಳನ್ನೇ ಓದಬೇಕು. ಇದರಿಂದ ಅದು ಅಧ್ಯಾತ್ಮ ಜೀವನದಲ್ಲಿ ಒಂದು ಭದ್ರತೆಯನ್ನು ಕೊಡ್ತದಷ್ಟಲ್ಲ, ಸುಖ ಸಂತೋಷವನ್ನು ತರ್ತದ ಅಂತ ಇಲ್ಲಿ ಬರೆದಿರಿಸಿದ್ದಾರೆ. ಇನ್ನು ಕೆಳಗಿನ ಬರಹ, ನಾನು ಲೂಯಿಸ್ ಪಾಶ್ಚರ್ ಮಹಾ ದೊಡ್ಡ ವಿಜ್ಞಾನಿ, ವೈದ್ಯಶಾಸ್ತ್ರ ಪಂಡಿತ. ಅವ ಹೇಳ್ತಾನೆ, ನಾನು ನಿಸರ್ಗವನ್ನು ಹೆಚ್ಚು ಹೆಚ್ಚಾಗಿ ಅಧ್ಯಯನ ಮಾಡುತ್ತಿರುವಂತೆ ಆ ಸೃಷ್ಟಿಕರ್ತನ ಕಾರ್ಯಕುಶಲತೆಗೆ ಹೆಚ್ಚು ಹೆಚ್ಚಾಗಿ ಬೆರಗಾಗಿ ನಿಲ್ಲುತ್ತೇನೆ. ಹೆಚ್ಚು ಹೆಚ್ಚಾಗಿ ಬೆರಗಾಗಿ ನಿಲ್ಲುತ್ತೇನೆ ಆ ಸೃಷ್ಟಿಕರ್ತನ ಕಾರ್ಯಕುಶಲತೆಗೆ ಅಂತ. ಯಾರಪ್ಪ ಇವ ಲೂಯಿಸ್ ಪಾಶ್ಚರ್? ಫ್ರಾನ್ಸ್ ದೇಶದವ, ಬಹುದೊಡ್ಡ ವೈದ್ಯಶಾಸ್ತ್ರ ಪಂಡಿತ. ಆತ ಕಾಲರ, ರೆಬಿಸ್, ಆ್ಯಂಥ್ರಾಕ್ಸ್ ಇನ್ನು ಅನೇಕಾನೇಕ ರೋಗಗಳ ಇಂಜೆಕ್ಷನ್ಗಳನ್ನು ಕಂಡು ಹಿಡಿದಿದ್ದ ಅಲ್ಲದೆ ಬಹಳ ಒಂದು ಅದ್ಭುತವಾದ ವೈದ್ಯಶಾಸ್ತ್ರದಲ್ಲಿ ಅದ್ಭುತವಾದ ಕಾರ್ಯವನ್ನು ಮಾಡಿದಂಥ ಮಹಾನ್ ವಿಜ್ಞಾನಿ. ಕಳೆದ ಸುಮಾರು 19ನೇ ಶತಮಾನದಲ್ಲಿದ್ದು ಜಗತ್ತನ್ನು ರಕ್ಷಿಸಿದವ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಅನಿಸ್ತದೆ. ಅವನನ್ನು ಸ್ಮರಿಸಿದಾರಿಲ್ಲೇ ಲೂಯಿಸ್ ಪಾಶ್ಚರ್ನನ್ನು ಹೇಳುತ್ತಾ ಇಂದಿನ ನನ್ನ ನಿವೇದನೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.